ಇವತ್ತ ಕರಾಟೆ ಕ್ಲಾಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ. ಕರಾಟೆ ಕ್ಲಾಸ್ ಒಳಗೆ ಫಸ್ಟ್ ಕಲಿಯೋದು ರೆಸ್ಪೆಕ್ಟ್ ಕೊಡೋದು. ಕರಾಟೆ ಒಳಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂದ್ರೆ ಈ ಥರ ಇರ್ತಲ್ಲ, ನಮ್ಮ ಭುಜದಷ್ಟ ಕಾಲ ಅಡಲಾಗಿಡ್ಬೇಕು. ಆಮೇಲೆ ಹಿಂಗೆ ಮುಷ್ಟಿ ಕಟ್ಟಬೇಕು, ಇಷ್ಟು ಇಟ್ಕೋಬೇಕು. ಇದು ಇದಕ್ಕೇನಂತಾರ, ಎಕೋದಚ್ಚಿ ಅಂತಾರ. ಎಕೋದಚ್ಚಿ ಅಂದಮೇಲೆ ಬೋ ಅಂದ ತಕ್ಷಣ ಎರಡು ಕಾಲು ಕೂಡಿಸ್ಬೇಕು, ಎರಡು ಕೈ ಹಿಂಗೆ ತೊಡಗಿ ಕೂಡಿಸ್ಬೇಕು. ಕೂಡಿಸಿ ಹಿಂಗೆ ಮುಂದೆ ನೋಡಿ ಹಿಂಗೆ ನಮಸ್ಕಾರ ಮಾಡಬೇಕು. ಕರಾಟೆ ಒಳಗೆ ಫಸ್ಟ್ ಪೆಲೆ ಕಲಿಯೋದು ಇದೆ ಎಕೋದಚ್ಚಿ ಮತ್ತು ಬೋ ಅಂದ್ರೆ ಕರಾಟೆ ಒಳಗೆ ರೆಸ್ಪೆಕ್ಟ್ ಕೊಡೋದು. ನೋಡ್ರಿ ಈ ಥರ ಇಷ್ಟು ಇದು ಎಕೋಜತಿ ಅಂತಾರ. ಆಮೇಲೆ ಇದು ಬೋ, ಇಷ್ಟು ರೆಸ್ಪೆಕ್ಟ್ ಕೊಡೋದು. ಆಮೇಲೆ ಕರಾಟೆ ಒಳಗೆ ಫಸ್ಟ್ ಪೈಲ ಪಂಚ್ ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಕೈ ಈ ಥರ ಮುಂದೆ ಇಟ್ಕೋಬೇಕು, ಇಟ್ಕೊಂಡು ಬೆರಳುಗಳನ್ನ ಇಷ್ಟ ಮಡಿಸ್ಬೇಕು. ಆಮೇಲೆ ಮತ್ತೆ ಈ ಬೆರಳು ಪೂರಾ ಮಡಿಸ್ಬೇಕು. ಆಮೇಲೆ ಕೈ ಇದೆಲ್ಲ ಮುಷ್ಟಿ, ಹೆಬ್ಬೆರಳು ಮುಷ್ಟಿ ಮ್ಯಾಗ ಇಟ್ಕೋಬೇಕು. ಇದು ಪರ್ಫೆಕ್ಟ್ ಪಂಚಿಂಗ್ ಪೊಸಿಷನ್. ಇಷ್ಟಾದ್ಮೇಲೆ ಕರಾಟೆ ಒಳಗೆ ಫಸ್ಟ್ ಬೇಸಿಕ್ ಕಲಿಯೋದು ಹಾರ್ಸ್ ಸ್ಟಾನ್ಸ್. ಹಾರ್ಸ್ ಸ್ಟಾನ್ಸ್ ಅಂದ್ರೆ ಈ ಥರ ಕಾಲು ಟಚ್ ಮಾಡಿ ಇಷ್ಟು ಕೂತ್ಕೋದಿದು. ಇದಕ್ಕೆ ಹಾರ್ಸ್ ಸ್ಟಾನ್ಸ್ ಯಾಕಂತಾರ ಅಂದ್ರೆ, ಹಾರ್ಸ್ ಸ್ಟಾನ್ಸ್ ಅಂದ್ರೆ ಕುದುರೆ ಮೇಲೆ ಕುತ್ಕೊಳ್ಳೋದು ಅಂತಾರೆ. ಅದಕ್ಕೆ ಇಷ್ಟು ಕುತ್ಕೊಳ್ಳೋದು. ಎಡಗೈಯ ಮುಂದೆ ಇರಬೇಕು, ಬಲಗೈ ಹಿಂದೆ ಇರಬೇಕು. ಇದಕ್ಕೆ ಮಿಡಲ್ ಪಂಚ್ ಅಂತಾರ. ಫಸ್ಟ್ಕ ಮಿಡಲ್ ಪಂಚ ಪ್ರಾಕ್ಟೀಸ್ ಮಾಡೋಣ. 1, ಈ ಪಂಚ್ ಇದೆಲ್ಲ ಕರೆಕ್ಟಾಗಿ ನಮ್ಮ ಎದೆ ಇರುತ್ತಲ್ಲ, ಚೆಸ್ಟ್ ಮಿಡಲಲ್ಲೇ ಇರಬೇಕು. 2 3 4 5 6 7 8 9 10. ಮತ್ತು ಇದು ಪ್ರಾಕ್ಟೀಸ್ ಮಾಡೋದ್ರಿಂದ ಎದೆ ಚೆಸ್ಟ್ ಹಿಂಗೆ ಹೊಳ್ಯಾಡಬಾರ್ದು, ಇಲ್ಲೇ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿರ್ಬೇಕು. ಇದ ಮಿಡಲ್ ಪಂಚ ಆಯ್ತಾ. ಆಮೇಲೆ ಡೌನಲ್ ಪಂಚ. ಡೌನಲ್ ಪಂಚ್ ಅಂದ ತಕ್ಷಣ ಇದು 1 2 3 4 5 6 7 8 9 10. ಆಮೇಲೆ ಅಪ್ಪರ್ ಪಂಚ. ಅಪ್ಪರ್ ಪಂಚ ನಮ್ಮ ಮುಖದ ಲೆವೆಲ್ ಇರಬೇಕು. ನಮ್ಮ ಮುಖ ಇದೆಲ್ಲ ಈ ಲೆವೆಲ್ ಇರಬೇಕು. 1 2 3 4 5 6 7 8 9 10. ಈಗ ಮಿಡಲ್ ಪಂಚ ಆಯಿತು, ಡೌನಲ್ ಪಂಚ ಆಯಿತು, ಅಪ್ಪರ್ ಪಂಚ ಆಯಿತು. ಈಗ ಮೂರು ಪಂಚ ಕಾಂಬಿನೇಷನ್ ಮಾಡಬೇಕು. 1 2 3. 1 ಅಂದ ತಕ್ಷಣ ಅಪ್ಪರ್ ಪಂಚ, 2 ಅಂದ ತಕ್ಷಣ ಮಿಡಲ್ ಪಂಚ, 3 ಅಂದ ತಕ್ಷಣ ಡೌನಲ್ ಪಂಚ. 1 2 3 1 2 3 1 2 3 1 2 3 1 2 3 1 2 3 1 2 3. ಈಗ ಪ್ರಾಕ್ಟೀಸ್ ಆದ್ಮೇಲೆ ಮತ್ತ ಎಕೋದಚ್ಚಿ ಪೊಸಿಷನ್ ಬರ್ಬೇಕು. ಇದಕ್ಕೆ ಎಕೋದಚ್ಚಿ ಅಂತಾರ. ಆಮೇಲೆ ಬೋ. ಕರಾಟೆ ಒಳಗ ಬೇಸಿಕ್ ಅಂದ್ರ ಫಸ್ಟ್ ಪಂಚಸ್ ಬರ್ತಾವ. ಫಸ್ಟ್ ಎಕೋದಚ್ಚಿ ಮತ್ತು ಬೋ, ಆಮೇಲೆ middle punch, half stance, middle punch, upper punch, lower punch. Basic ಒಳಗ ಇವ 3 ಪಂಚಸ್ ಬರ್ತಾವ. ಆಮೇಲೆ ಬ್ಲಾಕ್ಸ್ 5 ಬರ್ತಾವ. ಬ್ಲಾಕ್ಸ ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡ್ತೀನಿ. ಒಟ್ಟ ಬೇಸಿಕ್ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟ ಪರ್ಫೆಕ್ಟ್ ಆಗ್ತೀರಿ. ಇವತ್ತು ಇಷ್ಟು ಕಲೀರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತು ನಿಮ್ಗೆ ಬ್ಲಾಕ್ ಯಾವ ಥರ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಎಕೋದಚ್ಚಿ ಎಕೋದಚ್ಚಿ ಬೋ.